ಈ ಬಾರಿ ನಡೆಯಲಿರುವ ಸಾಹಿತ್ಯ ಸಮ್ಮೇಳನದಲ್ಲಿ ವಿಶ್ವಗುರು ಬಸವಣ್ಣ ಹಾಗೂ ರಾಷ್ಟ್ರಕವಿ ಭಾವಚಿತ್ರ ಮತ್ತು ಹೆಸರನ್ನು ಬಳಸದೆ ಕಡೆಗಣಿಸಲಾಗ್ತಾ ಇದೆ ಅಂತ ಕಲ್ಯಾಣ ಬಸವೇಶ್ವರ ಮಠದ ಓಂಕಾರೇಶ್ವರ ಸ್ವಾಮೀಜಿ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಸವಣ್ಣನವರ ವಿಚಾರಧಾರೆಗಳನ್ನು ಎತ್ತಿ ಹಿಡಿಯುವ ಕೆಲಸ ಮಾಡ್ತಾ ಇದ್ರು. ಜಿಲ್ಲಾಡಳಿತ ಬಸವಣ್ಣನವರು ಹಾಗೂ ಕುವೆಂಪು ಅವರನ್ನ ಮರೆಮಾಚುವ ಕೆಲಸ ಮಾಡ್ತಾ ಇದೆ. ಇಂದು ಲಕ್ಷಾಂತರ ಪ್ರಜ್ಞಾವಂತ ಬುದ್ಧಿಜೀವಿಗಳ ಖಂಡನೆ ಹಾಗೂ ಆಕ್ರೋಶಕ್ಕೆ ಕಾರಣವಾಗಿದೆ ಎಂದರು. ಸಾಹಿತ್ಯ ಸಮ್ಮೇಳನಕ್ಕೆ ಹೊರಡಿಸಲಾಗ್ತಾ ಇರುವಂತಹ ಭಿತ್ತಿಪತ್ರ, ಆಹ್ವಾನ ಪತ್ರ ಮತ್ತು ಪ್ರಚಾರ ಪತ್ರಗಳಲ್ಲಿ ಬಸವಣ್ಣ ಹಾಗೂ ಕುವೆಂಪು ಅವರುಗಳ ಭಾವಚಿತ್ರವನ್ನ ಪ್ರಕಟ ಮಾಡ್ತಾ ಇಲ್ಲ. ಅವರ ಕುರಿತಾದ ಗೋಷ್ಠಿಗಳನ್ನು ಸಹ ಇರಿಸಲಾಗಿಲ್ಲ. ಇದು ಸಾಹಿತ್ಯ ಸಮ್ಮೇಳನಕ್ಕೆ ಕಪ್ಪು ಚುಕ್ಕಿ ಇದ್ದಂತೆ ಅಂತ ತಿಳಿ ಹೇಳಿದರು. ಮೂರು ದಿನಗಳ ಕಾಲ ನಡೆಯಲಿರುವ ಸಾಹಿತ್ಯ ಸಮ್ಮೇಳನದ ಮುಖ್ಯ ದ್ವಾರಕ್ಕೆ ಬಸವಣ್ಣನವರ ಹೆಸರನ್ನ ಇಡಬೇಕು. ಪ್ರಮುಖ ಸ್ಥಳಗಳಲ್ಲಿ ಬಸವಣ್ಣ ಹಾಗೂ ಕುವೆಂಪುರವರ ಭಾವಚಿತ್ರಗಳನ್ನು ಅಳವಡಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಮುಂದಾಗಬೇಕಾಗುತ್ತೆ ಅಂತ ಎಚ್ಚರಿಸಿದರು.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಅದು ಎಲ್ಲರಿಗೂ ಜಗಜ್ಜಾಹೀರ್ ಗೊತ್ತಿರುವಂಥ ವಿಚಾರ. ಅದರ ವಿಚಾರಗಳು ನಾವು ಯಾಕೆ ತೊಗೊಂಡಿದ್ದೀವಿ ಈಗ ಅಂದರೆ, ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಎಂಥ ಕ್ರಾಂತಿ ಪುರುಷರು ಅಂದರೆ, ಕನ್ನಡ ಸಾಹಿತ್ಯವನ್ನು ಅಫ್ಘಾನಿಸ್ತಾನದ ಮರುಳು ಶಂಕರ ದೇವರಿಗೆ ಕನ್ನಡ ಕಲಿಸಿದ್ದು ಯಾರು ಅಂದರೆ ಬಸವಣ್ಣ. ಕಾಶ್ಮೀರದ ಮೋಳಿಗೆ ಮಾರಯ್ಯನವರಿಗೆ ಕನ್ನಡ ಕಲಿಸಿದ್ದು ಬಸವಣ್ಣ. ಸೌರಾಷ್ಟ್ರದ ಆದಯ್ಯನಿಗೆ ಕನ್ನಡ ಕಲಿಸಿದ್ದು ಬಸವಣ್ಣ. ಅರವತ್ತ್ಮೂರು ವಚನಕಾರ್ತಿಯರ ಮಹಿಳೆಯರಿಗೆ ಸ್ವತಂತ್ರವಿಲ್ಲದಂಥ ಕಾಲದಲ್ಲಿ ಮಹಿಳೆಯರಿಗೆ ಸಮಾನತೆ ತಂದು ಅವರಿಗೆ ವಚನ ಸಾಹಿತ್ಯ ಕನ್ನಡವನ್ನು ಕಲಿಸಿ, ಕನ್ನಡದಲ್ಲೇ ಅವರಿಗೆ ವಚನವನ್ನು ಅಧ್ಯಯನ ಮಾಡಿಸಿ, ಪ್ರತಿಯೊಂದು ಅಕ್ಷರವನ್ನು ಅಚ್ಚುಕಟ್ಟಾಗಿ ಕನ್ನಡದಲ್ಲಿ ಕಟ್ಟಿ ಕನ್ನಡವನ್ನು ಬೆಳೆಸಿದ್ದು ವಿಶ್ವಗುರು ಬಸವಣ್ಣನವರು. ಅಂತಹ ವಿಶ್ವಗುರು ಬಸವಣ್ಣನವ್ರನ್ನ ಜಿಲ್ಲಾಡಳಿತ ಆಗಿರ್ಬೋದು, ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ಯಾವುದೇ ಒಂದು ಕರ್ನಾಟಕ ಸಾಹಿತ್ಯ ಸಮ್ಮೇಳನದಲ್ಲಿ ನಡೆದರೂ ಕೂಡ ವಿಶ್ವಗುರು ಬಸವಣ್ಣವ್ರನ್ನ ಹಾಕಬೇಕು ಅನ್ನೋದು ಅದು ಎಲ್ಲರೂ ತಿಳ್ಕೋಬೇಕಾದಂಥ ವಿಚಾರ. ಆದರೆ ನಮ್ಮ ಮಂಡ್ಯ ಜಿಲ್ಲಾದಲ್ಲಿ ನಡೀತಾ ಇರುವಂಥ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ಭಾವಚಿತ್ರ ಹಾಕುವಷ್ಟು ಲೋಪದೋಷಕ್ಕೆ ಕಡೆಗಣಿಸ್ಬಿಟ್ಟಿದೆ ನಮ್ಮ ಜಿಲ್ಲಾಡಳಿತ. ಒಂದು ವಿಚಾರ, ಒಂದು ಅವರು ಫೋಟೋ ಇಲ್ಲ, ಸಾಂಸ್ಕೃತಿಕ ನಾಯಕನು ಒಂದು ವಿಚಾರ ಇಲ್ಲ, ಏನೋ ಎದ್ದೋಗೋ ಮಾತು ಬಿದ್ದೋಗ್ಲಿ ಅನ್ನೋ ರೀತಿ ಬೇಲಿ ಮಠದ ಶಿವರುದ್ರ ಸ್ವಾಮಿಗಳಿಗೆ ಅವರು ಒಂದು ವಿಚಾರಧಾರೆ ಕೊಟ್ಟಿದ್ದಾರೆ. ಅದು ಹತ್ತು ನಿಮಿಷ. ಮುಂದೆ ಏನು ಹೋರಾಟ ಮಾಡಬೇಕಾ ಅಥವಾ ಪ್ರತಿಭಟನೆ ಮಾಡಬೇಕಾ ಅನ್ನೋ ಕರೆನ ನಾವು ಕೊಡ್ತೀವಿ ಅಂತ ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ನಾವು ಮನವಿ ಮಾಡ್ತಿದ್ದೀವಿ. ಮುಂದಿಂದೇನೇ ಅವರು ನಿರ್ಧಾರ ಮಾಡಿದರು, ಕರ್ನಾಟಕ ಸರ್ಕಾರನೇ ಅವ್ರಿಗೆ ಒಂದು ಗೌರವ ಕೊಟ್ಟಿದೆ ಸಾಂಸ್ಕೃತಿಕ ನಾಯಕ ಅಂತ. ಆದರೆ ನಮ್ಮ ಜಿಲ್ಲಾಧ್ಯಕ್ಷರು ಯಾಕೆ ಇದನ್ನು ಜಿಲ್ಲಾಡಳಿತ ಯಾಕೆ ಕಡೆಗಣಿಸ್ತಿದ್ದಾರೆ? ಕುವೆಂಪು ಅವ್ರನ್ನ ಬಸವಣ್ಣನ ಆದಷ್ಟು ಬೇಗ ತರೋ ಪ್ರಯತ್ನ ಮಾಡಿ, ಇಲ್ಲ ಅಂದರೆ ಪ್ರಗತಿಪರ ಚಿಂತಕರು ಮಠಾಧೀಶರು ಸೇರಿ ಹೋರಾಟಕ್ಕೆ ಕರೆ ಕೊಡಬೇಕಾಗುತ್ತೆ ಅಂತ ನಿಮ್ಮ ಮೂಲಕ ಹೇಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ M S Manjunath, H P Shivarudraswamy, Shivalingappa, Bellappa, L D Nandish, Anand Kumar ಹಾಜರಿದ್ದರು.